ಹಾಯ್, ಹಲೋ, ನಮಸ್ತೆ. ಹಿಂದಿನ ವಿಡಿಯೋದಲ್ಲಿ ನಾವು ಏನ್ ಡಿಸ್ಕಷನ್ ಮಾಡಿದೀವಿ ಅಂದ್ರೆ ಒಟ್ಟು ಆದಾಯ ಎಂದರೇನು, ಸರಾಸರಿ ಆದಾಯ ಎಂದರೇನು ಮತ್ತು ಸೀಮಾಂತ ಆದಾಯ ಎಂದರೇನು ಡಿಸ್ಕಷನ್ ಮಾಡಿದೀವಿ. ಇವತ್ತಿನ ವಿಡಿಯೋದಲ್ಲಿ ನಾವು ಒಟ್ಟು ಆದಾಯ ಮತ್ತು ಸೀಮಾಂತ ಆದಾಯಕ್ಕೆ ಸಂಬಂಧಪಟ್ಟಂತೆ ಕೋಷ್ಟಕ ಮತ್ತು ರೇಖಾಚಿತ್ರಗಳನ್ನ ಡಿಸ್ಕಷನ್ ಮಾಡೋಣ. ಸೊ ನೋಡ್ರಿ, ಇಲ್ಲಿ ಟಿ ಆರ್ ಮತ್ತು ಎ ಆರ್ ಮತ್ತು ಎಂ ಆರ್ ಈ ರೀತಿಯಾಗಿ ಮೂರು ರೀತಿಯ ಆದಾಯಗಳು ಬರ್ತಾವ. ನಾವಾಗ್ಲೇ ಹೇಳ್ದಂಗ ಒಂದು ನಿರ್ದಿಷ್ಟ ಅವಧಿಯಲ್ಲಿ, ಹೌದಾ, ನೀವು ಏನ್ ಮಾಡ್ತೀರಂದ್ರೆ ಎಂಬತ್ತು ವಸ್ತುಗಳನ್ನು ಉತ್ಪಾದನೆ ಮಾಡ್ತೀರಂದ್ರ ಎಂಬತ್ತು ವಸ್ತುಗಳನ್ನು ಮಾರಾಟ ಮಾಡಿದಾಗ ಬರುವಂತಹ ಆದಾಯ ಒಟ್ಟು ಆದಾಯ. ಒಟ್ಟು ಆದಾಯ ಉತ್ಪಾದಿಸಿದ ಎಲ್ಲ ಘಟಕಗಳನ್ನು ಮಾರಾಟ ಮಾಡಿದಾಗ ಬರುವಂತಹ ಆದಾಯವನ್ನು ಒಟ್ಟು ಆದಾಯ ಎನ್ನುವರು. ಸೊ ಇದರಲ್ಲಿ ಒಂದು ಘಟಕವನ್ನು ಉತ್ಪಾದಿಸಿದ ಒಟ್ಟು ಉತ್ಪನ್ನದಲ್ಲಿ ಒಂದು ಘಟಕವನ್ನು ಮಾರಾಟ ಮಾಡಿದಾಗ ಬರುವಂತಹ ಆದಾಯವನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಸರಾಸರಿ ಆದಾಯ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಎಂಬತ್ತು ಘಟಕಗಳನ್ನ ಆಲ್ರೆಡಿ ಮಾರಿರ್ತೀವಿ, ಪ್ಲಸ್ ಒಂದು ಏನು ಹೆಚ್ಚುವರಿಯಾಗಿ ಹೆಚ್ಚುವರಿಯಾಗಿ ಘಟಕವನ್ನ ಮಾರಾಟ ಮಾಡಿದಾಗ ಬರುವಂತಹ ಆದಾಯವನ್ನ ಸೀಮಾಂತ ಆದಾಯ ಅಂತ ಹೇಳಿ ಅಂತೀವಿ. ಸೊ ನೀವು ಪ್ರಶ್ನೆ ಯಾವ ರೀತಿಯಾಗಿ ಬರ್ತದ ಅಂತ ಹೇಳಿ ಅಂದಾಗ ಈ ನಮ್ಮ ಮೂರು ಬಾಕ್ಸ್ ಗಳನ್ನ ಕೊಡೋದಿಲ್ಲ. ಅವ್ರೇನ್ ಮಾಡ್ತಾರಂದ್ರ ವಸ್ತುವಿನ ಬೆಲೆಯು ಹತ್ತು ಇದ್ದಾಗ ಸೊ ಪೆನ್ನುಗಳ ಮಾರಾಟದ ಪ್ರಮಾಣ ಕೊಡ್ತಾರ zero one two three four five. ವಸ್ತುವಿನ ಬೆಲೆ ಕ್ವಶನ್ ಹೆಂಗಿರ್ತದಂದ್ರ ವಸ್ತುವಿನ ಬೆಲೆ ವಸ್ತುವಿನ ಬೆಲೆ ಹತ್ತು ರೂಪಾಯಿ ಇದ್ದಾಗ, ಅಥವಾ ಈ ಪ್ರಶ್ನೆ ಹೆಂಗದಂದ್ರ ಪೆನ್ನಿನ ಬೆಲೆ ಹತ್ತು ರೂಪಾಯಿ ಇದ್ದಾಗ so T R A R ಮತ್ತು ಎಂ ಆರ್ ಗಳನ್ನು ಕಂಡುಹಿಡಿಯಿರಿ ಅಂತೇಳಿ ಹೇಳ್ತಾರ. ಹಂಗಾಗಿ ವಸ್ತುವಿನ ಬೆಲೆ ಬರ್ಕೋಬೇಕಿದು ಜೀರೋ ಒಂದ್ ಎರಡ್ ಮೂರ್ ನಾಲ್ಕು ಐದು ಬರ್ಕೊಂಡ್ವಿ. ಸೊ ಬೆಲೆ ಎಷ್ಟದ ಎಲ್ಲದಕ್ಕೂ ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಎಲ್ಲ ಕಡೆಗೆ ಏನದ ಹತ್ತು ರೂಪಾಯಿ ಅದ ಬರ್ಕೊಂಡ್ವಿ. ಈಗ ಸೊನ್ನೆ ಈಗ ನಮ್ಮ ಟಿ ಆರ್ ನ ಕಂಡುಹಿಡಿಬೇಕಾಗ್ಯದ. ಟಿ ಆರ್ ನ ಸೂತ್ರ ಏನು ಅಂತೇಳಿ ಅಂದಾಗ T R is equal to, ಹೌದಾ, ಪಿ ಇಂಟು ಕ್ಯೂ, ಹೌದಾ, T R is equal to P into Q. So ಹಂಗಾಗಿ ಇದು ಏನಂದ್ರ ಕ್ಯೂ, ಇದು ಏನು ಪಿ, ಪಿ ಇಂಟು ಕ್ಯೂ ಮಾಡೋಣ. ಸೊನ್ನೆಯಿಂದ ಹತ್ತನ್ನು ಗುಣಾಕಾರ ಮಾಡಿದಾಗ ಹತ್ತು, ಒಂದು ಇಂಟು ಹತ್ತು ಹತ್ತು, ನೆಕ್ಸ್ಟ್ ಎರಡು ಇಂಟು ಹತ್ತು ಇಪ್ಪತ್ತು, ಮೂರು ಇಂಟು ಹತ್ತು ಮೂವತ್ತು, ನಾಲ್ಕು ಇಂಟು ಹತ್ತು ನಲವತ್ತು, ಐದು ಇಂಟು ಹತ್ತು ಐವತ್ತು. ಇದು ಏನಾಯ್ತು ನಮಗ ಟಿ ಆರ್ ಸಿಕ್ತು. ಎ ಆರ್ ನ ಸೂತ್ರ ಏನದ ಅಂತೇಳಿ ಅಂದಾಗ ಅವರೇಜ್ ರೆವಿನ್ಯೂ ಸೂತ್ರ ಏನದ ಅಂದ್ರ T R divided by Q, T R divided by Q ಅಂದ್ರ ಟಿ ಆರ್ ಅಂದ್ರ total revenue divided by Q. So ಹಂಗಾಗಿ ಫಸ್ಟ್ನೇದು ಸೊನ್ನೆಯಿಂದ ಟಿ ಆರ್ ಏನದ ಸೊನ್ನೆಯಿಂದ ಒಂದ ಸೊನ್ನೆಯನ್ನು ಭಾಗಿಸಿದಾಗ ಬರುವಂತ ಉತ್ತರ ಸೊನ್ನೆ, ಹತ್ತನ್ನು ಒಂದರಿಂದ ಭಾಗಿಸಿದಾಗ ಬರುವುದು ಹತ್ತು, ಇಪ್ಪತ್ತನ್ನು ಎರಡರಿಂದ ಭಾಗಿಸಿದಾಗ ಬರುವುದು ಹತ್ತು, ಮೂವತ್ತನ್ನ ಮೂರರಿಂದ ಭಾಗಿಸಿದಾಗ ಬರುವುದು ಹತ್ತು, ನಲವತ್ತನ್ನ ನಾಲ್ಕರಿಂದ ಭಾಗಿಸಿದಾಗ ಬರುವುದು ಹತ್ತು, ಐವತ್ತನ್ನ ಐದರಿಂದ ಭಾಗಿಸಿದಾಗ ಬರುವುದು ಹತ್ತು. ಹಂಗಾಗಿ ಎ ಆರ್ ಏನಾಗ್ತದ ಟೆನ್ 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 ಆಗ್ತದ.
ನೆಕ್ಸ್ಟ್ ಎಂ ಆರ್ ಅಂತೇಳಿ ಅಂದಾಗ ಮಾರ್ಜಿನಲ್ ರೆವೆನ್ಯೂ, ಸೀಮಾಂತ ಆದಾಯ ಅಂತೇಳಿ ಕರಿತೀವಿ. ಸೀಮಾಂತ ಆದಾಯ ಅಂತೇಳಿ ಅಂದಾಗ ಒಟ್ಟು ಆದಾಯಕ್ಕೆ ಹೆಚ್ಚುವರಿಯಾಗಿ ಸೇರ್ಪಡೆಯಾದಂತ ಆದಾಯವನ್ನ ಎಂ ಆರ್ ಅಂತ ಹೇಳಿ ಕರಿತೀವಿ. ಇಲ್ಲಿ ಆರಂಭದಲ್ಲಿ ಟಿ ಆರ್ ಏನದ? ಸೊನ್ನೆ ಅದ, ಸೊನ್ನೆಕ ಸೊನ್ನೆ ನೋಡ್ರಿ, ಇಲ್ಲಿ ಟಿ ಆರ್ ಅದ. ನೆಕ್ಸ್ಟ್ ಇಲ್ಲಿ ಏನದ? ಎಂ ಆರ್ ಅದ. ಸೊ ಟಿ ಆರ್ ಏನದ? ಆರಂಭದಲ್ಲಿ ಸೊನ್ನೆ ಅದ, ಹಂಗಾಗಿ ಎಂ ಆರ್ ಸೊನ್ನೆ. ನೆಕ್ಸ್ಟ್ ಎರಡನೇ ಕೇಸ್ನಾಗ ಇದು ಏನಾಯ್ತು? ಟಿ ಆರ್ ಹತ್ತರಷ್ಟು ಆಯ್ತು, ಹಂಗಾಗಿ ಇಲ್ಲಿ ಹತ್ತರಷ್ಟು. ಮೂರನೇ ಕೇಸ್ನಾಗ ಟಿ ಆರ್ ಎಷ್ಟಾಯ್ತು? ಇಪ್ಪತ್ತಾಗ್ಯದ, ಅಂದ್ರೆ ಹೆಚ್ಚು ಎಟ್ಟಾಗ್ಯದ? ಹತ್ತಿ ಆಗ್ಯದ. ಮತ್ತ ನೆಕ್ಸ್ಟ್ ನಾಲ್ಕನೇ ಕೇಸ್ನಾಗ ಮೂವತ್ತೈತು, ಹೆಚ್ಚು ಎಟ್ಟಾಗ್ಯದ? ಹತ್ತಾಗ್ಯದ. ಐದನೇ ಕೇಸ್ನಾಗ ನಲವತ್ತೈತು, ಹೆಚ್ಚು ಎಟ್ಟಾಗ್ಯದ? ಹತ್ತು. ಆರನೇ ಕೇಸ್ನಾಗ ಐವತ್ತೈತು, ಸೊ ಇದರಿಂದ ಇಲ್ಲಿಗೆ ಎಷ್ಟು ಹೆಚ್ಚ? ಹತ್ತು. ಹಂಗಾಗಿ ಇಲ್ಲಿ ಕೂಡ ಹತ್ತು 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 ಬರ್ತದ. ಮೇಲಿನ ಕೋಷ್ಟಕವನ್ನು ಗಮನಿಸಿದಾಗ ಒಂದು ಮಾರುಕಟ್ಟೆಯಲ್ಲಿ ಪೆನ್ನಿನ ಬೆಲೆ ಹತ್ತು ಇದೆ ಎಂದು ಭಾವಿಸೋಣ. ಪೆನ್ನುಗಳ ಮಾರಾಟ ಪ್ರಮಾಣ ಹೆಚ್ಚಾಗುತ್ತಾ ಹೋದಂತೆ ಒಟ್ಟು ಆದಾಯವು ಏನಾಗ್ಯದ ಅಂದ್ರ ಹೆಚ್ಚಾಗುತ್ತಾ ಹೋಗಿರುವುದನ್ನು ನಾವು ನೋಡಬಹುದು. ಸೊ ನೆಕ್ಸ್ಟ್ ಮುಂದೆ ಹೋದಾಗ ಇಲ್ಲಿ ನೀವು ಒಂದ್ ನೆನಪಿಟ್ಕೊಂಡ್ಬಿಡ್ರಿ, ಏನು ಅಂತಂದ್ರ ಬೆಲೆ ಎಷ್ಟಿರ್ತದೆ ಅಲ್ಲ, ಬೆಲೆ ಅಂದ್ರ P. Next is equal to A R, A R ಅಂದ್ರ ಸರಾಸರಿ ಆದಾಯ, ಸರಾಸರಿ ಆದಾಯ. ನೆಕ್ಸ್ಟ್ ನೆಕ್ಸ್ಟ್ ಎಂ ಆರ್ ಸೀಮಾಂತ ಆದಾಯ. ಇವೆಲ್ಲವೂ ಮೂರು ಏನಿರ್ತಾವ ಅಂದ್ರ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಸೇಮ್ ಇರ್ತಾವ. ಬೆಲೆ same, A R same, M R same. ಇದನ್ನ ಇನ್ನೊಂದು ಮುಂದೆ ಮಾಡಿಸ್ತೇನೆ ನಾನು ನಿಮಗೆ. ಮೊದಲು ನಾವು ರೇಖಾಚಿತ್ರ ಹೆಂಗಿರ್ತದ ನೋಡ್ಕೊಳ್ಳೋಣ ಅಂತ ನೋಡ್ರಿ. ಒಟ್ಟು ಆದಾಯವನ್ನು ತೋರಿಸುವಂತಹ ರೇಖಾಚಿತ್ರ ಅಂತೇಳಿ ಅಂದಾಗ ಒಟ್ಟು ಆದಾಯವು ಆರಂಭದಲ್ಲಿ ಸೊನ್ನೆಯಾಗಿದ್ದು ವಸ್ತುಗಳ ಪ್ರಮಾಣ, ಪೆನ್ನುಗಳ ಮಾರಾಟದ ಪ್ರಮಾಣ ಹೆಚ್ಚಾಗುತ್ತಾ ಹೋದಂತೆ ಒಟ್ಟು ಆದಾಯ ಏನಾಗಿದೆ ಅಂದ್ರ ನಿರಂತರವಾಗಿ ಒಟ್ಟು ಆದಾಯ ಇಲ್ಲಿ ಕೋಷ್ಟಕದಾಗ ನೋಡ್ರಿ ಹೆಚ್ಚಾಗುತ್ತಾ ಹೋಗಿದೆ. ಹಂಗಾಗಿ ಗೆರಿ ಏನಾಗ್ತದ? ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು ಈ ರೀತಿಯಾಗಿ ಏನಾಗ್ತದ ಗೆರಿ ಮೇಲ್ಕ್ ಹೋಗ್ತಾ. ಇದನ್ನ ಏನಂತ ಹೇಳಿ ಕರಿತೀವಿ ಅಂದ್ರೆ ಟಿ ಆರ್ ಅಂತ ಹೇಳಿ ಕರಿತೀವಿ. ಈ ಸೈಡ್ ಏನ್ ಮಾಡ್ತೀವಿ ಅಂದ್ರ ಆದಾಯವನ್ನ ಬರ್ದೀವಿ, ಈ ಸೈಡ್ ಏನ್ ಮಾಡಿವಿ ಅಂದ್ರ ಉತ್ಪನ್ನ ಬರೆದು ಬರ್ದೀವಿ. ಎದರ ಉತ್ಪನ್ನ ಅಂದ್ರೆ ಪೆನ್ನುಗಳ ಉತ್ಪನ್ನ. ಈ ಸೈಡ್ ಆದಾಯಗಳನ್ನ ಬರ್ದೀವಿ. ಓ ಎಕ್ಸ್ ಅಕ್ಷದಲ್ಲಿ ಪೆನ್ನುಗಳ ಉತ್ಪನ್ನ ಪ್ರಮಾಣವನ್ನು, ಓ ವೈ ಅಕ್ಷದಲ್ಲಿ ಆದಾಯದ ಪ್ರಮಾಣವನ್ನು ತೋರಿಸಲಾಗಿದೆ. ಮೇಲಿನ ರೇಖಾಚಿತ್ರದಲ್ಲಿ ತೋರಿಸಿದಂತೆ ಉತ್ಪನ್ನ ಶೂನ್ಯವಾಗಿದ್ದಾಗ ನೋಡ್ರಿ, ಮೇಲಿನ ರೇಖಾಚಿತ್ರದಲ್ಲಿ ತೋರಿಸಿದಂತೆ ಉತ್ಪನ್ನ ಶೂನ್ಯವಾಗಿದ್ದಾಗ ಟಿ ಆರ್ ಶೂನ್ಯವಾಗಿದೆ, ಆದಾಯ ಶೂನ್ಯವಾಗಿದೆ. ಉತ್ಪಾದನೆ ಪ್ರಮಾಣ ಹೆಚ್ಚಾಗುತ್ತಾ ಹೋದಂತೆ ನೋಡ್ರಿ, ಇಲ್ಲಿ ಹೆಚ್ಚಾಗುತ್ತಾ ಹೋಗಿದೆ ಪೆನ್ನುಗಳ ಮಾರಾಟ ಪ್ರಮಾಣ ಹೆಚ್ಚಾಗುತ್ತಾ ಹೋದಂತೆ ಒಟ್ಟು ಆದಾಯದ ಪ್ರಮಾಣವು ಕೂಡ ಹೆಚ್ಚಾಗುತ್ತಾ ಹೋಗಿರುವುದನ್ನು ನೋಡಬಹುದು. ನೆಕ್ಸ್ಟ್ ಎರಡನೇದು ಸರಾಸರಿ ಆದಾಯ ಮತ್ತು ಸೀಮಾಂತ ಆದಾಯವನ್ನು ತೋರಿಸುವಂತಹ ರೇಖಾಚಿತ್ರ. ಸೊ ರೇಖಾಚಿತ್ರದ ನೋಡ್ರಿ, ಸರಾಸರಿ ಆದಾಯ ಎಷ್ಟದ? ಹತ್ತದ T R. So next M R ಎಷ್ಟದ? ಹತ್ತದ. ಹಂಗಾಗಿ ಇಲ್ಲಿ ಏನು ಅನ್ಕೊಂಡು ವೈ ಓ ಎಕ್ಸ್ ಅಕ್ಷದಲ್ಲಿ ಉತ್ಪನ್ನವನ್ನು ಹಾಕೊಳ್ಳೋನು, ಓ ವೈ ಅಕ್ಷದಲ್ಲಿ ಬೆಲೆಯನ್ನ ಹಾಕೊಳ್ಳೋನು ಅಥವಾ ಆದಾಯವನ್ನ ಹಾಕೊಳ್ಳೋನು. ಸೊ ಆದಾಯವನ್ನ ಹಾಕೊಳ್ಳೋನು. ಸೊ ಹಂಗಾಗಿ ಇಲ್ಲಿ ಎಲ್ಲವೂ ಹತ್ತಿರುವುದರಿಂದ ನಾವೇನ್ ಮಾಡ್ತೀವಿ ಅಂದ್ರೆ ಒಂದು ಹಾರಿಜೆಂಟಲ್ ಲೈನ್ ಎಳಿತೀವಿ. ಅಲ್ಲಿ ನೋಡ್ರಿ, ಟಿ ಎಫ್ ಸಿ ಅನ್ನ ಬರೆಯುವಾಗ ನಾವು ಇಷ್ಟು ಎಳೆದು ಬಿಟ್ಟಿದ್ವಿ. ಯಾಕ ಟಿ ಎಫ್ ಸಿ ಏನಾಯ್ತು? ಸ್ಥಿರವಾಗಿತ್ತು. ಅದೇ ರೀತಿಯಾಗಿ ಇಲ್ಲಿ ಬೆಲೆ ಎ ಆರ್ ಮತ್ತು ಎಂ ಆರ್. ಸೊ ಏನು ಬೆಲೆ So M R next A R ಮೂರು ಏನಿರುವುದರಿಂದ ಸಮವಾಗಿರುವುದರಿಂದ ಒಂದೇ ಗೆರೆ ಮೇಲೆ ಏನಾಗ್ತಾವ ಅಂದ್ರ ಮೂರು ರೇಖಾಚಿತ್ರಗಳನ್ನ ನಾವು ನೋಡ್ತೀವಿ. ಸೊ ಒಂದು ಬೆಲೆ ಪಡೆಯುವ ಉದ್ಯಮ ಘಟಕ ಸರಾಸರಿ ಆದಾಯ ಮತ್ತು ಮಾರುಕಟ್ಟೆಯ ಬೆಲೆಗೆ ಸಮನಾಗಿರುತ್ತದೆ. ಸರಾಸರಿ ಆದಾಯ ಎ ಆರ್ ಮಾರುಕಟ್ಟೆ ಬೆಲೆ ಎರಡು ಏನಾಗಿರುತ್ತೆ ಅಂದ್ರ ಸಮನಾಗಿರುತ್ತದೆ. ಮೇಲಿನ ರೇಖಾಚಿತ್ರದಲ್ಲಿ ಸರಾಸರಿ ಆದಾಯ ಮತ್ತು ಸೀಮಾಂತ ಆದಾಯ ಮತ್ತು ವಸ್ತುವಿನ ಬೆಲೆ ಒಂದಾ ಒಂದೇ ರೀತಿಯಾಗಿರುವುದನ್ನು ನೋಡಬಹುದು. ಆದ್ದರಿಂದ ಬೆಲೆ ಏಕೆ ಎಂದು ಕರೆಯುತ್ತಾರೆ, ಬೆಲೆ ಏರಿಕೆ ಎಂದು ಕರೆಯುತ್ತಾರೆ ಅಂತ ಹೇಳಿ ನೋಡ್ತೀವಿ. ಈಗ ಬೆಲೆ ಎ ಆರ್ ಮತ್ತು ಎಂ ಆರ್ ಸಮವಾಗಿರ್ಲಕ್ಕ ಕಾರಣ ಏನಪ್ಪಾ ಅಂದ್ರ ಇವೆಲ್ಲವೂ ಸಮ. ನೀವು ಪ್ರಶ್ನೆ ಬರ್ತದ ಎ ಆರ್ ನೆಕ್ಸ್ಟ್ ಬೆಲೆ ಮತ್ತು ಎಂ ಆರ್. ಸೊ ಈ ಮೂರು ಸಮವಾಗಿರ್ಲಕ್ಕ ಕಾರಣ ಏನಪ್ಪಾ ಅಂದ್ರ ಎ ಆರ್ ಎಂ ಆರ್ ಗಳು ಎಲ್ಲವೂ ಸಮವಾಗಿರ್ಲಕ್ಕ ಕಾರಣ ಏನಂದ್ರ ಇದು ಹಿಂಗಿರ್ಲಕ್ಕ ಮಾರುಕಟ್ಟೆಯ ಶಕ್ತಿಗಳಾದ ಬೇಡಿಕೆ ಮತ್ತು ಪೂರೈಕೆಗಳು ಏನ್ ಮಾಡ್ತಾವಂದ್ರ ಬೆಲೆಯನ್ನು ನಿರ್ಧರಿಸ್ತಾವ. ಹಂಗಾಗಿ ಎ ಆರ್ ಎಂ ಆರ್ ಮತ್ತು ಪಿ ಮೂರು ಏನಾಗಿರ್ತಾವಂದ್ರ ಸಮವಾಗಿರ್ತಾವ ಅಂತ ನೋಡಬಹುದು. ಇಲ್ಲಿ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರ ಇದು ಯಾವ್ದು ಇಂಪಾರ್ಟೆಂಟ್ ಅಲ್ಲ, ಪ್ರಾಕ್ಟಿಕಲ್ ಓರಿಯೆಂಟೆಡ್ ಪ್ರಶ್ನೆ ಬರ್ತದೆ ಈ ಸದ್ದ, ಅದನ್ನು ನೋಡೋಣ. ಈ ರೀತಿಯಾಗಿ ಪ್ರಶ್ನೆ ಕೇಳ್ತಾರ. ಒಂದು ಉದ್ಯಮ ಘಟಕದಲ್ಲಿ ಬೆಲೆ ಬೆಲೆ ಇಪ್ಪತ್ತು ಆದಾಗ T R A R next M R ಗಳನ್ನು ಕಂಡುಹಿಡಿಯಿರಿ. ಕಂಡುಹಿಡಿ ನೋಡ್ರಿ, ಎಷ್ಟು ಸಿಂಪಲ್ ಅದ. ಐದು ವಸ್ತುಗಳನ್ನ ಮಾರಿವಿ, ಸೊನ್ನೆಯನ್ನ ಮಾರಿದಾಗ ಇಪ್ಪತ್ತು ರೂಪಾಯಿ ಬೆಲೆ ಅದ, ಟಿ ಆರ್ ಎಷ್ಟಾಗ್ತದ ಸೊನ್ನೆ. ಒಂದು ವಸ್ತುವನ್ನ ಮಾಡಿದಾಗ ಮಾರಾಟ ಮಾಡಿದಾಗ ಇಪ್ಪತ್ತು, ಎರಡು ವಸ್ತುವನ್ನ ಮಾರ ಮಾರಾಟ ಮಾಡಿದಾಗ ನೋಡ್ರಿ ಟಿ ಆರ್ ಫಾರ್ಮುಲಾ ಏನದ, ಪಿ ಇಂಟು ಕ್ಯೂ, ಇದು ಕ್ಯೂ ಇದು ಪಿ, ಎರಡಕ್ಕೆ ಇಂಟು ಮಾಡ್ಕೊತ ಹೊಂಟು ಬಿಡುದು. ಹೌದಾ? ಮೂರನೇದು ಇಲ್ಲಿ ನೆಕ್ಸ್ಟ್ ಈಗ ಎರಡು ಏಳೆ ನಾಲ್ಕು, ಹಂಗಾಗಿ ನಲವತ್ತು, ಮೂರೇಳೆ ಅಥವಾ ಇಪ್ಪತ್ತ್ ಮೂರ್ಲೆ ಅರವತ್ತು, ನೆಕ್ಸ್ಟ್ ಇಪ್ಪತ್ನಾಲ್ಕಲೆ ಎಂಬತ್ತು, ಇಪ್ಪತ್ತೈದ್ಲೆ ನೂರು. Clear? Next A R A R ನಿಮ್ಗೆ ಆಲ್ರೆಡಿ ಗೊತ್ತದ, ಬೆಲೆ ಏನಿರ್ತದೆ ಅದೇ ಇರ್ತದೆ. ನೀವು ಡೈರೆಕ್ಟ್ ಬರೀಬಹುದು ಏನಂತೇಳಿ ಇಪ್ಪತ್ತು ಇಪ್ಪತ್ತು ಅಂತೇಳಿ ಪೂರ ಲೈನ್ ಬರೆದ್ರೆ ಕರೆಕ್ಟ್. ಸೊ ನಾವು ಟಿ ಆರ್ ಅನ್ನು ಕಂಡು ಹಿಡ್ಕೊಂಡು ಬೆಲೆ ಏನಿರ್ತದೆ ಅದೇ ಆ ಕಾಲಮ್ನಾಗ ಬರೆದು ಬಿಟ್ರೆ ಅಂದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ ಬರ್ತಾವ. ಬಟ್ ನಾವು ಇಲ್ಲಿ ಫಾರ್ಮುಲಾ ಮೇಲೆ ನೋಡೋಣ ಅಂತ. ಸೊ ಇದನ್ನ ಬರೀಬಹುದು ನೀವು, ಏನು ಇಪ್ಪತ್ತು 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 ಅಂತ ಬರ್ಕೋತವ್ರಿ, ಇಲ್ಲಿ ಕೂಡ ಎಂ ಆರ್ ಅಲ್ಲಿ ಕೂಡ ಇಪ್ಪತ್ತು ಇಪ್ಪತ್ತು ಬರ್ಕೋತವ್ರಿ, ಟಿ ಆರ್ ಅಲ್ಲಿ ಕೂಡ ಇಪ್ಪತ್ತು ಬರ್ಕೋತವ್ರಿ, ನಿಮ್ಮ ಲೆಕ್ಕ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್. ಓಕೆ, ಆದ್ರೂ ನಾವು ಲೆಕ್ಕ ಮಾಡಿ ನೋಡೋಣ. ಏನು T R, so T R divided by Q. So ಸೊನ್ನೆಯಿಂದ ಸೊನ್ನೆಯನ್ನ ಭಾಗಿಸಿದಾಗ ಸೊನ್ನೆ, ಇಪ್ಪತ್ತನ್ನು ಒಂದರಿಂದ ಭಾಗಿಸಿದಾಗ ಇಪ್ಪತ್ತು, ನೆಕ್ಸ್ಟ್ ನಲವತ್ತನ್ನ ಎರಡರಿಂದ ಭಾಗಿಸಿದಾಗ ಇಪ್ಪತ್ತು, ಅರವತ್ತನ್ನ ಮೂರರಿಂದ ಭಾಗಿಸಿದಾಗ ಇಪ್ಪತ್ತು, ಎಂಬತ್ತನ್ನ ನಾಲ್ಕರಿಂದ ಭಾಗಿಸಿದಾಗ ಇಪ್ಪತ್ತು, ನೂರನ್ನ ಐದರಿಂದ ಭಾಗಿಸಿದಾಗ ಇಪ್ಪತ್ತು. ಸಿಂಪಲ್. ನೆಕ್ಸ್ಟ್ ಎಂ ಆರ್ ಕಂಡು ಹಿಡಿಯುವಾಗ ಟಿ ಆರ್ ಏನ್ ಹೆಚ್ಚಾಗ್ಯದ ನೋಡಬಹುದು, ಸೊನ್ನೆ, ಮತ್ತೆ ಸೊನ್ನೆಯಿಂದ ಇಲ್ಲಿಗೆ ಎಷ್ಟು ಹೆಚ್ಚಾಗ್ಯದ ಇಪ್ಪತ್ತು, ಇಪ್ಪತ್ತರಿಂದ ಇಲ್ಲಿಗೆ ಎಷ್ಟು ಹೆಚ್ಚಾಗ್ಯದ ಮತ್ತೆ ಇಪ್ಪತ್ತು, ನೆಕ್ಸ್ಟ್ ನಲವತ್ತರಿಂದ ಅರವತ್ತಕ್ಕೆ ಎಷ್ಟು ಹೆಚ್ಚಾಗ್ಯದ ಇಪ್ಪತ್ತು, ಅರವತ್ತರಿಂದ ಎಂಬತ್ತಕ್ಕೆ ಇಪ್ಪತ್ತು, ನೆಕ್ಸ್ಟ್ ಇಲ್ಲಿ ಇಪ್ಪತ್ತು. ಈ ರೀತಿಯಾಗಿ ಟ್ವೆಂಟಿ ಟ್ವೆಂಟಿ ಬರ್ತದೆ. ನಿಮ್ಗೆ ಯಾವುದೇ ಪ್ರಶ್ನೆಗಳನ್ನ ಕೇಳಿದ್ರು ಕೂಡ ನೀವು ಮಾಡಬಹುದು. ಇಲ್ಲೊಂದು ಪ್ರಶ್ನೆಯನ್ನ ಬರೀತೀನಿ ನೋಡ್ರಿ. ಒಂದು ವಸ್ತುವಿನ ಬೆಲೆಯು ಒಂದು ವಸ್ತುವಿನ ಬೆಲೆಯು ಐವತ್ತು ಇದ್ದಾಗ ಐವತ್ತು ಇದ್ದಾಗ T R A R ಮತ್ತು ಎಂ ಆರ್ ಗಳನ್ನು ಕಂಡುಹಿಡಿಯಿರಿ ಅಂತೇಳಿ ನಿಮ್ಮ ಪ್ರಶ್ನೆ ಬತ್ತಪ್ಪ ಅಂದ್ರ ಸಿಂಪಲ್ ನೋಡ್ರಿ. ವಸ್ತುಗಳು ಒಂದು ಜೀರೋ ಒಂದು ಎರಡು ಮೂರು ನಾಲ್ಕು ಐದು ಅವರೇ ಕೊಟ್ಟಿರ್ತಾರ. ಬೆಲೆ ಎಷ್ಟು ಹೇಳ್ಯಾರ? ಬೆಲೆ ಎಷ್ಟು ಹೇಳ್ಯಾರ? ಐವತ್ತು ಹೇಳ್ಯಾರ. ವಸ್ತುವಿನ ಬೆಲೆ ಎಷ್ಟು ಹೇಳ್ಯಾರ? ಐವತ್ತು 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 ಅಂತ ಹಾಕೋಬೇಕು. ಸೊ ನೆಕ್ಸ್ಟ್ ಟಿ ಆರ್ ನೋಡ್ರಿ. ಟಿ ಆರ್ ಏನಾಗ್ತದ? ಐವತ್ತು, ನೂರು, ನೂರ ಐವತ್ತು, ಎರಡ್ನೂರು, ಎರಡ್ನೂರ ಐವತ್ತು. ಮುಂದೆ ಎ ಆರ್ ಏನಾಗ್ತದ? ಎಲ್ಲ ಕಡೆಗೆ ಐವತ್ತೈದು ಬರ್ಕೋತ ಬರ್ಬೇಕು. ಎಂ ಆರ್ ಕೂಡ ಎಲ್ಲ ಕಡೆಗೆ ಐವತ್ತೈವತ್ತು ಬರ್ಕೋತ ಬಂದ್ರ ನಿಮ್ಮ ಲೆಕ್ಕ ಏನಾಗ್ತದಂದ್ರ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗ್ತದ ಅಂತೇಳಿ ಹೇಳ್ತಾ ಇಲ್ಲಿಗೆ ಈ ಟಿ ಆರ್ ಮತ್ತು ಎ ಆರ್ ಮತ್ತು ಎಂ ಆರ್ ಗಳನ್ನ ರೇಖಾಚಿತ್ರದ ನಿರೂಪಣೆ ಇಲ್ಲಿಗೆ ಕಂಪ್ಲೀಟ್ ಆಗ್ತದ. ಸೊ ಮುಂದಿನ ವಿಡಿಯೋದಲ್ಲಿ ಲಾಭವನ್ನ ಹೆಂಗೆ ಗರಿಷ್ಠಗೊಳಿಸಬೇಕು ಅನ್ನೋದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ ಅಂತೇಳಿ ಹೇಳ್ತಾ ಈ ವಿಡಿಯೋನ ಮುಗಿಸೋಣ. ಜೈ ಹಿಂದ್.